ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ನೀಡಬೇಕೆಂದು ಲಿಂಗಾಯತ ಪಂಚಮಸಾಲಿ ವಕೀಲರ ಪರಿಷತ್ ಮೂಲಕ ಹೋರಾಟವನ್ನು ತೀವ್ರಗೊಳಿಸಲಾಗುವುದು ಎಂದು ಜಯಮೃತ್ಯುಂಜಯ ಸ್ವಾಮೀಜಿ ತಿಳಿಸಿದರು. ಧಾರವಾಡ ನಗರದಲ್ಲಿ ಬುಧವಾರ ಎಂಟು ಗಂಟೆಗೆ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಶಾಸಕರ ಮೇಲೆ ಹೋರಾಟವನ್ನು ನಾವು ಬಿಟ್ಟಿದ್ದೆವು. ಶಾಸಕರು ಇಚ್ಛಾಶಕ್ತಿಯನ್ನ ತೋರುತ್ತಿಲ್ಲ. ಸದನದಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿಯನ್ನ ನೀಡುವಂತೆ ಒತ್ತಾಯವನ್ನ ಮಾಡಲಾಗಿತ್ತು. ಆದರೆ ಸರ್ಕಾರ ವಿಷಯವನ್ನ ಚರ್ಚೆ ಮಾಡಲಿಲ್ಲ. ಈ ಹಿನ್ನೆಲೆಯಲ್ಲಿ ಕಾನೂನು ಸಲಹೆ ಪಡೆಯುವ ನಿಟ್ಟಿನಲ್ಲಿ ಲಿಂಗಾಯತ ಪಂಚಮಸಾಲಿ ವಕೀಲರ ಪರಿಷತ್ ಮೂಲಕ ಹೋರಾಟವನ್ನ ತೀವ್ರಗೊಳಿಸಲಾಗುವುದು ಎಂದು ಸ್ವಾಮೀಜಿಗಳು ಇದೇ ಸಂದರ್ಭದಲ್ಲಿ ಹೇಳಿಕೆಯನ್ನ ನೀಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡಲೇ ಎಚ್ಚೆತ್ತುಕೊಂಡು ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ನೀಡಬೇಕು. ಇಲ್ಲದಿದ್ದರೆ ರಾಜ್ಯಾದ್ಯಂತ ಉಗ್ರ ಸ್ವರೂಪದ ಹೋರಾಟವನ್ನು ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ಸಹ ನೀಡಿದರು.
ಬೊಮ್ಮಾಯಿರ ಅವಧಿಯಲ್ಲಿ ಮಾತಾಡಿದ್ರು, ಮತ್ತು ಅವಾಗ ಮಾತಾಡೋಕೆ ಅವಕಾಶ ಸಿಗ್ತಿತ್ತು. ನಿಮ್ಗೆ ಯಾಕೆ ಮಾತಾಡೋಕೆ ಅವಕಾಶ ಸಿಕ್ಕಿಲ್ಲ? ಅಂದ್ರೆ ಎಲ್ಲೇ ಒಂದು ಕಡೆ ನಮ್ಮ ಶಾಸಕರಲ್ಲಿ ಇಚ್ಛಾಶಕ್ತಿ ಕೊರತೆ ಎದ್ದು ಕಾಣ್ತಾ ಇದೆ. ಅದಕ್ಕೆ ಈಗಲೂ ಕಾಲ ಮಿಂಚಿಲ್ಲ, ನಿಮ್ಮ ನಂಬಿಗರಿದ್ದೀರಾ, ನೀವು ಈ ಹೋರಾಟವನ್ನು ಗೆದ್ದಿದ್ದೀರಿ, ನಿಮಗೆ ಅವಕಾಶ ಕೊಟ್ಟಂತ ಸಿ ಎಂ ತಕ್ಕ ಹೋಗ್ರಿ. ನಮ್ಮ ಜನ ಪ್ರಶ್ನೆ ಮಾಡಕತ್ರಿ, ಒಂದು ವರ್ಷದ ಆರು ತಿಂಗಳಾಯಿತು. ಬೆಂಬಲವನ್ನು ಪಡಿಬೇಕನ್ನೋ ಉದ್ದೇಶಕ್ಕೋಸ್ಕರ ರಾಜ್ಯಾದ್ಯಂತ ಲಿಂಗಾಯತ ಪಂಚಮಸಾಲಿ ವಕೀಲರ ಸಂಘಟನೆ ಮಾಡ್ತಾ ಇದ್ದೀವಿ.
Sir camera.
ಆ ಸಂಘಟನೆಯ ದೊಡ್ಡ ಶಕ್ತಿಯಾಗಿ ಇವತ್ತು ಧಾರವಾಡದಲ್ಲಿ ನೂತನ ಜಿಲ್ಲಾ ಘಟಕ ಇದೇ ವೇದಿಕೆ ರಚನೆ ಮಾಡ್ತಕ್ಕಂಥದ್ದು.
ಹೇಳಕ್ ಹೋಗ್ಬೇಡ್ರಿ.
ಹಾಗಾಗಿ ಆ ನೂತನ ಜಿಲ್ಲಾ ಘಟಕದ ಎಲ್ಲ ನಮ್ಮ ಹಿರಿಯ ವಕೀಲರು, ವಿಶೇಷವಾಗಿ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಮೆಣಸಿನಕಾಯಿ ಅವರು, ಉಪಾಧ್ಯಕ್ಷರಾದಂಥ ಶೆಟ್ಟಿ ಅವರು, ಮೇಡಮ್ ಅವರು, ಕಾರ್ಯದರ್ಶಿ.